ಮರಾಠ ಮಂಡಳ ಕಾಲೇಜು ವತಿಯಿಂದ ಬೃಹತ್ ಪ್ರತಿಭಟನೆ. ಕೋಲ್ಕತ್ತಾದಲ್ಲಿ ನಡೆದ ತರಬೇತಿ ನಿರತ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಮರಾಠ ಮಂಡಳ ಕಾಲೇಜು ವತಿಯಿಂದ ಪ್ರತಿಭಟನೆ. ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಲಾಯಿತು. ಇಂದು ಬೆಳಗಾವಿಯ ಚನ್ನಮಾರುತದಲ್ಲಿ ಕೈಗೆ ಕಪ್ಪು ಬಟ್ಟೆ ಕಟ್ಟಿ ಮಾನವ ಸರಪಳಿ ನಿರ್ಮಿಸಿದ ವಿದ್ಯಾರ್ಥಿಗಳು ರಸ್ತೆ ತಡೆದು ಪ್ರತಿಭಟಿಸಿದರು. ಈ ವೇಳೆ ಮಾತನಾಡಿದ ಮರಾಠ ಮಂಡಳ ಕಾಲೇಜು ಅಧ್ಯಕ್ಷೆ ರಾಜಶ್ರೀ ಹಲಗೇಕರ್ ಅವರು, ಕೋಲ್ಕತ್ತಾದಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಹತ್ಯೆ ಮಾಡಲಾಗಿದೆ. ಆದರೆ ಆರೋಪಿ ವಿರುದ್ಧ ಇನ್ನೂವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆರೋಪಿ ಮನೆಯವರೇ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಹೇಳಿದ್ದಾರೆ. ಹಾಗಾಗಿ ವಿಕೃತ ಕಾಮಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು.
ಆಗಸ್ಟ್ 2024ನಲ್ಲಿ ಏನ್ ರೇಪ್ ಆಗಿದೆ, ಈಗ ಪೊಲೀಸ್ ಹೇಳ್ತಾರೆ, ನಾವು ಎಲ್ಲ ಕೇಳ್ತಾ ಇರೋದು ನಿಮ್ಮ ಮಾಧ್ಯಮದಿಂದಾನೆ. ಈಗ ಮಾಧ್ಯಮದಿಂದ ಏನ್ ಹೇಳ್ತಾರೆ, ಒಬ್ರಿಗೆ ಅರೆಸ್ಟ್ ಮಾಡಿದೀವಿ, ಮತ್ತೆ ಅವ್ರಿಗೆ ಅವನೇ ಹೇಳಿದಾನೆ ನನ್ಗೆ ಫಾಸಿ ಕೊಡು, ನನ್ಗೆ ಹ್ಯಾಂಗ್ ಮಾಡಿ ಅಂತ. ಅವ್ರ ತಂಗಿ ಹೇಳ್ತಾಳೆ ಅವನ್ಗೆ ಫಾಸಿ ಕೊಡಿ ಅಂತ. ಇದು ಬರೇ ಅವನ್ಗೆ ಶಿಕ್ಷೆ ಕೊಟ್ಟಿ ಆಗೋದಿಲ್ಲ. ಯಾಕಂದ್ರೆ ಫೊರೆನ್ಸಿಕ್ ರಿಪೋರ್ಟ್ ಇರ್ಲಿ, ಇಲ್ಲಂದ್ರೆ ನಿಮ್ದು ಡಾಕ್ಟರ್ಸ್ FIR report ಇರ್ಲಿ, ಏನ್ ಸಿಮೆನ್ ಅವ್ರಿಗೆ ಸಿಕ್ಕಿದೆ ಅಲ್ಲ, ಇದು ಗ್ಯಾಂಗ್ ರೇಪ್, ಇದು ಗ್ಯಾಂಗ್ ರೇಪ್ ಇದೆ. ಎಲ್ಲರೂ ಎಲ್ಲ ಅಕ್ಯೂಸ್ಡ್ಗೆ they should be hanged unto death. ಇಲ್ಲಂದ್ರೆ ಈ ಆಂದೋಲನ್ ಇಲ್ಲೇ ನಿಲ್ಲೋದಿಲ್ಲ. ನಾನು ಕ್ಷಮೆ ಬೇಡ್ತಾ ಇದ್ದೀನಿ. ಇಷ್ಟುವರೆಗೂ 2005 ಇಂದ ನಾವು ಇಷ್ಟು ಆಂದೋಲನ್ ಮಾಡಿದ್ದೀವಿ, ಅಷ್ಟು ನಾವು ನಡುವೆ ಬಿಟ್ಟಿದ್ದೀವಿ ಆ ಆಂದೋಲನ್. ಅದಕ್ಕೆ ನಾನು ಎಲ್ಲ ಮೈನರ್ ಹುಡುಗಿ ಏನು 2005 ಇಂದ ಏನ್ ಇಲ್ಲಿವರೆಗೂ ಏನ್ ನಾನು ರ್ಯಾಲೀಸ್ ತೆಗ್ದಿದ್ದೀನಿ, ಅದು ನಾವು ಮುಂದೆ ವರ್ಸ್ಲಿಲ್ಲ. ಬಟ್ ಇನ್ ಈ ರ್ಯಾಲಿ ಇಲ್ಲೇ ನಿಲ್ಲೋದಿಲ್ಲ. We will see that everybody will see that these people, culprits, all those who did gang rape will be hanged to death. Thank you. Rajashree Nagaraj, ಅಧ್ಯಕ್ಷ, ಮರಾಠ ಮಂಡಳ.
ನಾವು ಇಂದು ಕೋಲ್ಕತ್ತಾ ಅಲ್ಲಿ ನಡೆದಿರೋ ಒಂದು ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾವಿಂದು ನಮ್ಮ ಪ್ರತಿಭಟನೆ ಮಾಡಿದ್ದೇವೆ. ಹಾಗೂ ನಮ್ಮ ಕಾಲೇಜ್ ಆ ಹುಡುಗಿಗೆ ಒಂದು ನ್ಯಾಯವನ್ನು ದೊರಕಿಸೋದಕ್ಕೆ ನಾವು ಈ ಪ್ರತಿಭಟನೆ ಮಾಡೋದಕ್ಕೆ ಮುಂದೆ ನಿಂತಿದ್ದೇವೆ. ಸೊ ನಮ್ಮ ಕಾಲೇಜಿಂದ ನಾವು ಏನು ಮೆಸೇಜ್ ಕೊಡಕ್ ಅಂತ ಅಂದ್ರೆ, ಎಲ್ಲರೂ ಕೂಡಿ ಏನೇನ್ ಡಾಕ್ಟರ್ಸ್ ಡ್ಯೂಟಿ ಮೇಲೆ ಅದಾರಲ್ಲ, ಅವ್ರೆಲ್ಲರಿಗೂ ಸೇಫ್ ಇಡ್ಬೇಕು. ಇದು ನಮ್ಮ ಕಾಲೇಜಿಂದ ಒಂದು ಮೆಸೇಜ್ ಇದೆ ರೀ. ಹಾಗೂ ಏನೇನ್ ಪ್ರತಿಭಟನೆ ಆಗ್ತಾವ, ಡಾಕ್ಟರ್ ಏನೇನ್ ಯಾವ ಸ್ಥಿತಿ ಒಳಗೆ ಇರ್ತಾರಲ್ಲ, ಅವ್ರನ್ನೆಲ್ಲಾನು ಪ್ಲೀಸ್ ಪ್ಲೀಸ್ ಪ್ರೊಟೆಕ್ಟ್ ಮಾಡಿ ಅಂತ ನಾವು ಈ ಆಂದೋಲನ ಮಾಡಾಕತ್ತೇವ. ಆಮೇಲೆ ಎಲ್ಲರೂ ಸೇಫ್ ಇರ್ಬೇಕಂತ, ಎಲ್ಲಾ ಹುಡುಗಿರಿಗೆ ಸೇಫ್ ಇರ್ಬೇಕಂತ ನಾವ್ ಈ ನಮ್ಮ ಪ್ರತಿಭಟನೆ ಮಾಡಾಕತ್ತೇವೆ.